ಹಜ಼ರತ್ ಮಹಮ್ಮದ್ ಪೈಗಂಬರ್ ಅವರ ಜನ್ಮದಿನದ ಪ್ರಯುಕ್ತ ಬಜ್ಮೆ ಫಾರೂಕಿಯಾ ಮದ್ರೇಸಾ ವತಿಯಿಂದ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ. ಅರಸೀಕೆರೆ ನಗರದ ಬಜ್ಮೆ ಫಾರೂಕಿಯಾ ಮದ್ರೇಸಿಯಾ ವತಿಯಿಂದ ಹಜರತ್ ಮಹಮ್ಮದ್ ಪೈಗಂಬರ್ ಅವರ ಜನ್ಮದಿನದ ಅಂಗವಾಗಿ ನಗರದ ಜಯಚಾಮರಾಜೇಂದ್ರ ಸರ್ಕಾರಿ ಆಸ್ಪತ್ರೆಯ ರೋಗಿಗಳು ಹಾಗೂ ಸಿಬ್ಬಂದಿಗಳಿಗೆ ಹಣ್ಣು ಹಂಪಲು ನೀಡುವ ಮೂಲಕ ರೋಗಿಗಳ ಆರೋಗ್ಯ ಸುಧಾರಿಸಲಿ ಎಂದು ಪ್ರಾರ್ಥನೆ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಬಜ್ಮೆ ಫಾರೂಕಿಯಾ ಕಾರ್ಯದರ್ಶಿ ಆರ್ ನಿಜಾಮುದ್ದೀನ್, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮಹಮ್ಮದ್ ಪೈಗಂಬರ್ ಅವರ ಜನ್ಮದಿನದ ಅಂಗವಾಗಿ ನಮ್ಮ ಸಂಸ್ಥೆಯ ವತಿಯಿಂದ ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸಲಾಯಿತು ಎಂದರು. ಈ ಸಂದರ್ಭದಲ್ಲಿ ಮದ್ರಸಾ ಗುರುಗಳು ಅಧ್ಯಕ್ಷರಾದ ಯಾಸಿನ್ ಮೊಹಿಯುದ್ದೀನ್, ಖಜಾಂಚಿ ಸಮೀವುಲ್ಲಾ, ಮುಸ್ಲಿಂ ಸಮುದಾಯದ ಮುಖಂಡರಾದ ಎನ್ಎಸ್ ಸರ್ದಾರ್, ಜಾವೀದ್ ಹಾಗೂ ಸಂಸ್ಥೆಯ ಪದಾಧಿಕಾರಿಗಳು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ವರದಿ ಪರ್ವೇಜ್ ಅಹಮದ್, ಅರಸೀಕೆರೆ.
ಸರ್, ನಿಮ್ಮ ಹೆಸರು?
ಆರ್ ನಿಜಾಮುದ್ದೀನ್ ಅಂತ, ಬಜ್ಮೆ ಫಾರೂಕ್ ಕಾರ್ಯದರ್ಶಿ. ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಹಜರತ್ ಮೊಹಮ್ಮದ್ ಪೈಗಂಬರ್ರವರ ಹುಟ್ಟಿದ ದಿವಸ ಆಚರಿಸಲಾಗಿದ್ದು, ಈ ಒಂದು ಸಂದರ್ಭದಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲು ನಾವು ವಿತರಿಸಲಾಗುವುದು ಹಾಗೂ ಆ ರೋಗಿಗಳಿಗೆ ಆರೋಗ್ಯ ಕ್ಷೇಮಕ್ಕೆ ಭಗವಂತನಲ್ಲಿ ಪ್ರಾರ್ಥನೆ ಮಾಡುವುದು. ಇದೇ ನಮ್ಮ ಒಂದು ಸಂಘದ ಸಂಘದ ಪರವಾಗಿ ಈ ಒಂದು ಕಾರ್ಯಕ್ರಮವನ್ನು ನಾವುಗಳು ಹಮ್ಮಿಕೊಂಡಿರುತ್ತೇವೆ.